ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬ್ರೆಜಿಲ್ ಅಧ್ಯಕ್ಷ ಲುಲಾ ಡ ಸಿಲ್ವಾ ಅವರು Grand Collar of the National Order of the Southern Cross ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಇದು ಎರಡು ಸಾವಿರದ ಹದಿನಾಲ್ಕು ರಿಂದ ಅವರ ಇಪ್ಪತ್ತಾರನೇ ಅಂತರರಾಷ್ಟ್ರೀಯ ಗೌರವವಾಗಿದೆ. ಜುಲೈ ಎಂಟು ಎರಡು ಸಾವಿರದ ಇಪ್ಪತ್ತೈದು ರಂದು ಎಸ್ಟಿಪಿಸಿ ಸಿಂಹಾದ್ರಿ ತನ್ನ ಇಪ್ಪತ್ತೆಂಟನೇ ಸ್ಥಾಪನಾ ದಿನವನ್ನು ಆಚರಿಸಿತು. ನೂರು ಶೇಕಡ ಬೂದಿ ಬಳಕೆ ಮತ್ತು ಎನ್ಇಪಿಸಿಯ ಮೊದಲ ಕರಾವಳಿ ವಿದ್ಯುತ್ ಕೇಂದ್ರದ ಸ್ಥಾನಮಾನ ಸೇರಿದಂತೆ ಸಾಧನೆಗಳನ್ನು ಎತ್ತಿ ತೋರಿಸಿತು. ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಜುಲೈ ಒಂಬತ್ತು, ಎರಡು ಸಾವಿರದ ಇಪ್ಪತ್ತೈದು ರಂದು ಐಒಟಿ ಸಂವೇದಕಗಳು ಮತ್ತು ಸ್ಮಾರ್ಟ್ ನೀರಾವರಿ ವ್ಯವಸ್ಥೆಗಳೊಂದಿಗೆ ಎಸ್ವಿಪಿಯುಎಟಿ ಮೀರತ್ನಲ್ಲಿ ಯುಪಿ ಆಗ್ರಿಟೆಕ್ ಇನ್ನೋವೇಷನ್ ಹಬ್ ಅನ್ನು ಉದ್ಘಾಟಿಸಿದರು. ಜನಪ್ರಿಯ ಮೀನು ಸಾಕಣೆ ಯೋಜನೆಯಡಿಯಲ್ಲಿ ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಕಾಸರಗೋಡು ಜಿಲ್ಲೆಗೆ ಎರಡು ಸಾವಿರದ ಇಪ್ಪತ್ತೈದು ರ ಮೀನುಗಾರಿಕೆ ಇಲಾಖೆಯ ಶ್ರೇಷ್ಠತಾ ಪ್ರಶಸ್ತಿ ದೊರೆಯಿತು. ಪಂಜಾಬ್ ಸರ್ಕಾರವು ಅಧಿಕೃತವಾಗಿ ಮುಖ್ಯಮಂತ್ರಿ ಸೆಹತ್ ಯೋಜನೆಯನ್ನು ಪ್ರಾರಂಭಿಸಿತು. ಇದು ಪ್ರತಿ ಕುಟುಂಬಕ್ಕೆ ವಾರ್ಷಿಕವಾಗಿ ಹತ್ತು ರೂಪಾಯಿ ಲಕ್ಷದವರೆಗೆ ಉಚಿತ, ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡುತ್ತದೆ. ಇದು ಅರವತ್ತೈದು ಲಕ್ಷ ಕುಟುಂಬಗಳನ್ನು ಒಳಗೊಂಡಿದೆ. ನಿತೀಶ್ ಕುಮಾರ್ ನೇತೃತ್ವದ ಬಿಹಾರ ಸರ್ಕಾರವು ಬಿಹಾರದ ಸ್ಥಳೀಯ ಮಹಿಳೆಯರಿಗೆ ಮಾತ್ರ ಸರ್ಕಾರಿ ಉದ್ಯೋಗಗಳಲ್ಲಿ ಮೂವತ್ತೈದು ಶೇಕಡ ಮೀಸಲಾತಿಯನ್ನು ಅನುಮೋದಿಸಿದೆ. ಕೋಟಾವನ್ನು ವಾಸಸ್ಥಳ ಹೊಂದಿರುವವರಿಗೆ ಮಾತ್ರ ಸೀಮಿತಗೊಳಿಸಿದೆ. ಫ್ರಾನ್ಸ್ನ ಪ್ಯಾರಿಸ್ನಲ್ಲಿರುವ ಸೀನ್ ನದಿ ಇದೇ ಮೊದಲ ಬಾರಿಗೆ ಈಜುವಿಕೆಗೆ ಅನುಮತಿಸಿದೆ. ಟ್ರಿನಿಡಾಡ್ ಮತ್ತು ಟೊಬಾಗೊ ಕೆರೆಬಿಯನ್ ದೇಶಗಳಲ್ಲಿ ಇದೇ ಮೊದಲ ಬಾರಿಗೆ ಜಾಗತಿಕವಾಗಿ ಎಂಟನೇ ದೇಶವಾಗಿ ಭಾರತೀಯರಿಗೆ ಯುಪಿಐ ಸೇವೆಯನ್ನು ಆರಂಭಿಸಿದೆ. ಬ್ರಿಕ್ಸ್ನ ವಾಣಿಜ್ಯ ಮತ್ತು ಕೈಗಾರಿಕಾ ಮಂಡಳಿ ಮಹಿಳೆಯರಿಗಾಗಿ ವಿವಾಯ್ಸ್ ಎಂಬ ಕಾರ್ಯಕ್ರಮವನ್ನು ಆರಂಭಿಸಿದೆ. ನಮೀಬಿಯಾ ರಾಜಧಾನಿ ವಿಂಡೋಕ್ನಲ್ಲಿ ಬುಧವಾರ ನಡೆದ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಧ್ಯಕ್ಷೆ ನೆತುಂಬೊ ನಾಂಡಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Order of the Most Ancient Welwitschia Mirabilis ಪ್ರದಾನ ಮಾಡಿದರು.